ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಅವರು ಗೆಜ್ಜೆ ಸತ್ತು ಮಾಡ್ತಿದ್ದಾರೆ ಅಂತ ಸುಖ ಸುಮ್ಮನೆ ಸುಳ್ಳು ಆರೋಪವನ್ನ ಮಾಡಿ ಅಶ್ವಿನಿ ಗೌಡ ಹಾಗೂ ಆಂಕರ್ ಜಾಹ್ನವಿ ಕಿಚ್ಚ ಸುದೀಪ್ ಅವರಿಂದ ಉಗಿಸ್ಕೊಳ್ತಾರೆ. ಈ ಒಂದು ಇನ್ಸಿಡೆಂಟ್ ಆದ ಬಳಿಕ ಅಶ್ವಿನಿ ಗೌಡ ಹೇಗಾದ್ರೂ ಮಾಡಿ ರಕ್ಷಿತಾ ಮೇಲೆ ಸೇಡು ತೀರಿಸ್ಕೊಳ್ಬೇಕು ಅನ್ನೋದನ್ನ ಹೇಳ್ತಲೇ ಇದ್ದಾರೆ. ಸಾಕಷ್ಟು ಬಾರಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಬಕೆಟ್ ಗ್ಯಾಂಗ್ ನ ಸದಸ್ಯರ ಜೊತೆ ಮಾತನಾಡಿದ್ದಾರೆ. ಅವತ್ತು ಆಕೆ ಮಾಡಿದಂತಹ ಅವಮಾನವನ್ನ ಸಹಿಸೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ರೀತಿಯಲ್ಲಿ ಅಶ್ವಿನಿ ಗೌಡ ಮಾತನಾಡಿದ್ದಾರೆ. ಜೊತೆಗೆ ಆಕೆ ಮೇಲೆ ಸೇಡು ತೀರಿಸಿಕೊಳ್ಳೋದಕ್ಕೆ ನಾನಾ ರೀತಿಯಲ್ಲೂ ಕೂಡ ಪ್ರಯತ್ನಗಳನ್ನ ಮಾಡ್ತಲೇ ಇದ್ದಾರೆ. ತಕ್ಕ ಮಟ್ಟಿಗೆ ಈ ಒಂದು ಪ್ರಯತ್ನದಲ್ಲಿ ಅಶ್ವಿನಿ ಹಾಗೂ ಅವರ ಗ್ಯಾಂಗ್ ಯಶಸ್ವಿಯಾಗಿದೆ. ರಕ್ಷಿತಾ ಶೆಟ್ಟಿ ಅವರಿಗೆ ಮನೆಯವರಿಂದ ಬಂದಂತಹ ಪತ್ರ ಸಿಗದ ಹಾಗೆ ಮಾಡಿದ್ದಾರೆ. ಇಲ್ಲಿ ಒಂದು ವಿಚಾರ ನಾವೆಲ್ಲರೂ ಕೂಡ ಗಮನಿಸಬೇಕು. ಅಶ್ವಿನಿ ಅವರ ಗ್ಯಾಂಗ್ ನಲ್ಲಿರುವಂತಹ ಕಾಕ್ರೋಚ್ ಸುಧಿ ಹಾಗೇನೆ ಅಶ್ವಿನಿ ಗೌಡ ಅವರನ್ನ ಹೊರತುಪಡಿಸಿದ್ರೆ ಉಳಿದ ಯಾರೂ ಕೂಡ ರಕ್ಷಿತಾ ಅವರ ಬಳಿ ನೇರವಾಗಿ ಯಾವುದೇ ರೀತಿಯಲ್ಲೂ ಕೂಡ ಜಗಳವನ್ನ ಮಾಡ್ಕೊಳ್ಳೋದಿಲ್ಲ. ಬದಲಿಗೆ ಅವರೆಲ್ಲರೂ ಕೂಡ ಅಶ್ವಿನಿ ಅವರನ್ನ ಮೆಚ್ಚಿಸೋದಕ್ಕೋಸ್ಕರ ಅವರ ಮುಂದೆ ಮಾತ್ರ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿದ ರೀತಿ ವರ್ತಿಸ್ತಾ ಇದ್ದಾರೆ ಅನ್ನೋದಂತೂ ಅಪ್ಪಟ ಸತ್ಯ. ಜಿಯೋ ಹಾಟ್ ಸ್ಟಾರ್ ನಲ್ಲಿ ಪ್ರಸಾರ ಆಗುವಂತಹ ಲೈವ್ ಎಪಿಸೋಡ್ ಗಳನ್ನ ನೀವು ಗಮನಿಸಿದ್ರೆ ರಕ್ಷಿತಾ ಜೊತೆ ಅಶ್ವಿನಿ ಗ್ಯಾಂಗ್ ನ ಇತರೆ ಸದಸ್ಯರಾದಂತಹ ರಾಶಿಕಾ, ರಿಷಾ ಗೌಡ ಇವರೆಲ್ಲ ಯಾವ ರೀತಿ ಮಾತಾಡ್ತಾರೆ ಅನ್ನೋದು ಗೊತ್ತಾಗತ್ತೆ. ಇನ್ನು ರಿಷಾ ಕೂಡ ಅಲ್ಲಿ ಅಭಿಷೇಕ್ ಶ್ರೀಕಾಂತ್ ಅವರ ಜೊತೆ ಮಾತನಾಡುತ್ತಾ, ನನಗೆ ಯಾವುದೇ ರೀತಿಯಲ್ಲೂ ಕೂಡ ರಕ್ಷಿತಾ ಮೇಲೆ ಕೋಪ ಇಲ್ಲ, ಆದ್ರೆ ಸೂರಜ್ ಮೇಲೆ ಕೋಪ ಇದೆ ಅನ್ನೋದನ್ನ ಪದೇ ಪದೇ ಹೇಳಿದ್ದಾರೆ. ಇನ್ನು ನಿನ್ನೆ ಟೆಲಿಕಾಸ್ಟ್ ಆದಂತಹ ಲೈವ್ ಎಪಿಸೋಡ್ ನಲ್ಲಿ ರಾತ್ರಿ ಎಲ್ಲರೂ ಮಲಗುವಂತಹ ಸಿದ್ಧತೆಯಲ್ಲಿದ್ರೆ ರಕ್ಷಿತಾ ಮಾತ್ರ ಅಡುಗೆ ಕೋಣೆಯಲ್ಲಿ ಪಾತ್ರೆಗಳನ್ನ ತೊಳೆಯೋದ್ರಲ್ಲೇ ಬ್ಯುಸಿ ಆಗಿರ್ತಾರೆ. ಅಲ್ಲಿಗೆ ಬಂದಂತಹ ಚಂದ್ರಪ್ರಭಾ ಅವರು, ಯಾವಾಗ್ಲೂ ನೀನೇ ಯಾಕೆ ತೊಳಿತೀಯಾ, ಸಾಕು ಬಿಡು ನಾನ್ ತೊಳಿತೀನಿ ಅಂತ ಹೇಳ್ತಾರೆ. ಇದೇ ವೇಳೆಗೆ ಅಲ್ಲಿಗೆ ರಾಶಿಕಾ ಬರ್ತಾರೆ. ರಾಶಿಕಾ ಅಶ್ವಿನಿ ಗೌಡ ಅವರ ಮುಂದೆ ರಕ್ಷಿತಾ ಜೊತೆ ಅಷ್ಟೊಂದು ಕ್ಲೋಸ್ ಆಗಿ ಮಾತನಾಡೋದಿಲ್ಲ. ಆದ್ರೆ ಕಿಚನ್ ಏರಿಯಾದಲ್ಲಿ ರಕ್ಷಿತಾ ಹಾಗೆ ರಾಶಿಕಾ ಮಾತ್ರ ಇದ್ದಂತಹ ಸಂದರ್ಭದಲ್ಲಿ ರಾಶಿಕಾ ರಕ್ಷಿತಾ ಜೊತೆ ಚೆನ್ನಾಗೇ ಮಾತಾಡ್ತಾರೆ. ನಮ್ಮ ಮನೆಯಲ್ಲಿ ಎಲ್ರಿಗೂ ಕೂಡ ತುಳು ಬರುತ್ತೆ, ನನ್ನ ಕಸಿನ್ಸ್ ಎಲ್ರೂ ಕೂಡ ತುಳು ಮಾತಾಡ್ತಾರೆ, ಆದ್ರೆ ನನಗೆ ತುಳು ಬರೋದಿಲ್ಲ, ನಮ್ಮ ಮೂಲ ಮಂಗಳೂರು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಆ ಸಂದರ್ಭದಲ್ಲಿ ರಾಶಿಕಾ ರಕ್ಷಿತಾ ಅವರ ಬಳಿ, ನೀನ್ ನಂಗೆ ತುಳು ಹೇಳ್ಕೊಡು, ನಾನ್ ನಿಂಗೆ ಕನ್ನಡ ಹೇಳ್ಕೊಡ್ತೀನಿ ಅಂತ. ಆಗ ರಕ್ಷಿತಾ ಕೇಳ್ತಾರೆ, ಹಾಗಾದ್ರೆ ನಿಮಗೆ ತುಳು ಬರುತ್ತಾ, ಅರ್ಥ ಆಗತ್ತಾ ಅಂತ. ಆಗ ರಾಶಿಕಾ, ನನ್ಗೆ ಮಾತನಾಡೋದಕ್ಕೆ ಬರೋದಿಲ್ಲ, ಆದ್ರೆ ನನ್ಗೆ ಅರ್ಥ ಆಗತ್ತೆ ಅಂತ. ಆವಾಗ ರಕ್ಷಿತಾ ತುಳುವಲ್ಲಿ ಒಂದು ಲೈನ್ ಅನ್ನ ಹೇಳ್ತಾರೆ, ಎಂಕ್ ಕಿರಿಕಿರಿ ಮಲ್ಪುರ್ಚಿ ಪೋ, ಏನ್ ಹೇಳ್ದೆ ಅನ್ನೋದನ್ನ ಕನ್ನಡದಲ್ಲಿ ಹೇಳಿ ಅಂತ. ಅವಾಗ ರಾಶಿಕಾ ಹೇಳ್ತಾರೆ, ನೀ ನನ್ಗೆ ಕಿರಿಕಿರಿ ಮಾಡ್ಬೇಡ, ಹೋಗಿಲ್ಲಿಂದ ಅಂತ ನೀವು ಹೇಳಿದ್ರಿ ಅಂತ. ಈ ಸಂದರ್ಭದಲ್ಲಿ ರಕ್ಷಿತಾ ಹೇಳ್ತಾರೆ, ನಿಮಗೆ ಎಲ್ಲವೂ ಕೂಡ ತುಳು ಅರ್ಥ ಆಗತ್ತೆ, ಇನ್ನೇನಾದ್ರೂ ನಾವು ಸೀಕ್ರೆಟ್ ಮಾತನಾಡುವಂತಹ ಸಂದರ್ಭದಲ್ಲಿ ತುಳುವಲ್ಲಿ ಮಾತನಾಡ್ಕೊಳ್ಳೋಣ ಅಂತ. ಇಲ್ಲಿ ಒಂದು ವಿಚಾರ ಸ್ಪಷ್ಟವಾಗಿ ಗೊತ್ತಾಗತ್ತೆ, ರಾಶಿಕಾ ಅಶ್ವಿನಿ ಗೌಡ ಮುಂದೆ ರಕ್ಷಿತಾ ಅವರನ್ನ ಎಷ್ಟರ ಮಟ್ಟಿಗೆ ಟಾರ್ಗೆಟ್ ಮಾಡಿ ಮಾತಾಡ್ತಾರೆ, ಅವ್ರು ಇಲ್ಲದ ಸಂದರ್ಭದಲ್ಲಿ ಎಷ್ಟು ಪ್ರೀತಿಯಿಂದ ಮಾತಾಡ್ತಾರೆ ಅಂತ. ಅಶ್ವಿನಿ ಗೌಡ ಅವರ ಗ್ಯಾಂಗ್ನಲ್ಲಿರುವಂತಹ ಒಂದಷ್ಟು ಮಂದಿ ರಕ್ಷಿತಾ ಅವರನ್ನ ಹೇಟ್ ಮಾಡ್ತಾ ಇರೋದು ಅಥವಾ ಅವರನ್ನ ಟಾರ್ಗೆಟ್ ಮಾಡ್ತಾ ಇರೋದು ಅಶ್ವಿನಿ ಗೌಡ ಅವರನ್ನ ಮೆಚ್ಚಿಸೋದಕ್ಕೆ ಅನ್ನೋದಂತೂ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಮೊನ್ನೆ ಲೆಟರ್ ಟಾಸ್ಕಿಗೆ ಸಂಬಂಧಪಟ್ಟಂತೆ ಬಿಗ್ ಬಾಸ್ ಮನೆಯ ಎಲ್ಲಾ ಸ್ಪರ್ಧಿಗಳನ್ನ ಹೊರಗಡೆ ಕಳಿಸ್ತಾರೆ ಬಿಗ್ ಬಾಸ್. ಮನೆಯ ಒಳಗಡೆ ರಾಶಿಕಾ ಹಾಗೇನೆ ರಕ್ಷಿತಾ ಅಷ್ಟೇ ಇರ್ತಾರೆ. ಈ ಸಂದರ್ಭದಲ್ಲೂ ಕೂಡ ತುಂಬಾ ಆತ್ಮೀಯವಾಗಿ ಮಾತಾಡ್ಕೊಳ್ತಾರೆ. ಲೆಟರ್ ಸಿಕ್ಕಿಲ್ಲ ಅಂದ್ರೆ ನಿಮಗ್ ಬೇಜಾರಾಗತ್ತಾ, ಹೀಗೆಲ್ಲ ಪರಸ್ಪರ ಮಾತಾಡ್ಕೊಳ್ತಾರೆ. ಇಬ್ರು ಕೂಡ ಕೊರಗಜ್ಜನನ್ನ ನೆನ್ಸ್ಕೊಳ್ತಾರೆ. ಆ ಸಂದರ್ಭದಲ್ಲೂ ಕೂಡ ರಕ್ಷಿತಾ ಕೇಳ್ತಾರೆ, ನಿಮಗೆ ಕೊರಗಜ್ಜ ಗೊತ್ತಾ ಅಂತ. ಗೊತ್ತು, ನಾನು ಅವರನ್ನ ನಂಬ್ತೀನಿ ಅಂತ ರಾಶಿಕಾ ಹೇಳ್ತಾರೆ. ಹೀಗೆ ಇವರಿಬ್ರು ಕೂಡ ಉಳಿದ ಸಂದರ್ಭದಲ್ಲಿ ತುಂಬಾ ಆತ್ಮೀಯರಾಗಿರ್ತಾರೆ. ಆದ್ರೆ ಯಾವಾಗ ಅಶ್ವಿನಿ ಗೌಡ ಇರ್ತಾರೋ ಅವರ ಮುಂದೆ ರಾಶಿಕಾ ರಕ್ಷಿತಾ ಬಗ್ಗೆ ಒಂಥರ ದ್ವೇಷ ಇದ್ದ ರೀತಿ ವರ್ತಿಸ್ತಾ ಇದ್ದಾರೆ. ಇಲ್ಲಿ ಒಂದು ವಿಚಾರ ಚೆನ್ನಾಗಿ ಅರ್ಥ ಆಗ್ತಾ ಇದೆ, ರಕ್ಷಿತಾ ಅವರನ್ನ ಅನೇಕರು ಟಾರ್ಗೆಟ್ ಮಾಡ್ತಾ ಇರೋದು ಅಶ್ವಿನಿ ಅವರನ್ನ ಒಂಥರ ಮೆಚ್ಚಿಸೋದಕ್ಕೆ ಅಂತ. ಇಲ್ಲಿ ಧ್ರುವಂತ್ ಅವರ ವಿಚಾರ ಬಿಟ್ಬಿಡಿ. ಧ್ರುವಂತ್ ಅವರು ಆರಂಭದಲ್ಲಿ ಯಾವ ರೀತಿ ಅಶ್ವಿನಿ ಅವರ ಮೇಲೆ ಮುಗಿ ಬೀಳ್ತಾ ಇದ್ರು, ಅವರನ್ನ ಯಾವ ರೀತಿ ಹೇಟ್ ಮಾಡ್ತಾ ಇದ್ರು ಎನ್ನುವುದೆಲ್ಲವೂ ಕೂಡ ಗೊತ್ತು. ಆದ್ರೆ ಇತ್ತೀಚೆಗೆ ಅವರೇ ನಂಬರ್ ಒನ್, ನೀವೇ ದೊಡ್ಡವರು ಅನ್ನೋ ರೀತಿ ಅಶ್ವಿನಿ ಜೊತೆ ಬಿಹೇವ್ ಮಾಡ್ತಾ ಇದ್ದಾರೆ. ಇಲ್ಲಿ ಅವರು ಫೇಕ್ ಅನ್ನೋದನ್ನ ಅವರೇ ಪ್ರೂವ್ ಮಾಡಿದ್ದಾರೆ. ಆದ್ರೆ ಉಳಿದ ಸ್ಪರ್ಧಿಗಳು ಕೂಡ ಅಶ್ವಿನಿ ಅವರನ್ನ ಮೆಚ್ಚಿಸೋದಕ್ಕೋಸ್ಕರ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಇದು ಸ್ಟ್ರಾಟಜಿಯೋ ಏನೋ ಗೊತ್ತಿಲ್ಲ. ಒಂದಂತೂ ಗೊತ್ತಾಗತ್ತೆ, ರಕ್ಷಿತಾ ಅವರನ್ನ ಹೇಟ್ ಮಾಡೋದಕ್ಕೆ ಕೆಲವರ ಬಳಿ ಯಾವುದೇ ರೀತಿಯಾದಂತಹ ಕಾರಣ ಇಲ್ಲ. ಆದ್ರೆ ಅಶ್ವಿನಿ ಗೌಡ ಮುಂದೆ ನಾವು ಒಳ್ಳೆಯವರಾಗ್ಬೇಕು ಅಥವಾ ಅವರನ್ನ ಖುಷಿ ಪಡಿಸ್ಬೇಕು ಅನ್ನೋ ಕಾರಣಕ್ಕೆ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಆದ್ರೆ ಎಲ್ಲರಲ್ಲೂ ಕೂಡ ಕಾಡುವಂತಹ ಪ್ರಶ್ನೆ, ಇಲ್ಲಿ ಅಶ್ವಿನಿ ಗೌಡ ಅವರನ್ನ ಮೆಚ್ಚಿಸಿ ಅದರಿಂದ ಏನ್ ಲಾಭ ಇದೆ? ಎಲ್ರೂ ಕೂಡ ಇಲ್ಲಿಗೆ ಬಂದಿರೋದು ಆಟ ಆಡೋದಕ್ಕೆ. ಅವರವರು ಅವರವರ ಆಟವನ್ನ ಆಡೋ ಬದಲು ಇಲ್ಲಿ ಅಶ್ವಿನಿ ಅವರನ್ನ ಮೆಚ್ಚಿಸುವಂತಹ ಪ್ರಯತ್ನ ಮಾಡ್ತಾ ಇರೋದಾದ್ರೂ ಯಾಕೆ ಅನ್ನೋ ಪ್ರಶ್ನೆ ಇದೀಗ ಎಲ್ಲರನ್ನ ಕೂಡ ಕಾಡ್ತಾ ಇದೆ. ತಮ್ಮ ತಮ್ಮ ಆಟವನ್ನ ಆಡಿದ್ರೆ ಒಂದಷ್ಟು ಜನ ಬಿಗ್ ಬಾಸ್ ಮನೆಯಲ್ಲಿ ಸೇಫ್ ಆಗಿ ಉಳಿತಾರೆ, ಜನಕ್ಕೂ ಕೂಡ ಇಷ್ಟ ಆಗುತ್ತೆ. ಆದ್ರೆ ಸುಖ ಸುಮ್ಮನೆ ಅರ್ಥವಿಲ್ಲದೆ ಆ ಒಂದು ಪುಟ್ಟ ಹುಡುಗಿಯನ್ನ ಟಾರ್ಗೆಟ್ ಮಾಡೋದು ಯಾಕೆ ಅಂತ ಇದೀಗ ಹಲವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನಾದ್ರೂ ಕೂಡ ಒಂದಷ್ಟು ಜನ ಎಚ್ಚೆತ್ಕೊಳ್ಬೇಕು, ನಾವು ಅವರನ್ನ ಮೆಚ್ಚಿಸೋದಕ್ಕೆ ಬಂದಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಅವರವರ ಆಟವನ್ನ ಅವ್ರು ಆಡಿದ್ರೆ ಖಂಡಿತವಾಗ್ಲೂ ಒಂದಷ್ಟು ಜನರ ಬೆಂಬಲ ಅವರಿಗೆ ಸಿಗ್ಬಹುದು, ಒಂದಷ್ಟು ಓಟ್ಗಳು ಬೀಳ್ಬಹುದು. ಅದರ ಹೊರತಾಗಿ ಅಶ್ವಿನಿ ಅವರನ್ನ ಮೆಚ್ಚಿಸ್ತೀನಿ ಅಂದ್ರೆ ಖಂಡಿತವಾಗ್ಲೂ ಜನರ ಬೆಂಬಲ ಅಂತ ಅವರಿಗೆ ಸಿಗೋದಕ್ಕೆ ಸಾಧ್ಯ ಇಲ್ಲ. ಬದಲಿಗೆ ಅಲ್ಲಿ ಅಶ್ವಿನಿ ಅವರ ಮೆಚ್ಚುಗೆಯಷ್ಟೇ ಸಿಗ್ಬಹುದು ಅನ್ನೋದಂತೂ ಸತ್ಯ.